Welcome back to my YouTube channel friends. ಬರ್ರಿ, ಇವತ್ತಿಂದು ಒಂದು ರೆಸಿಪಿನ ನಾನು ಶೇರ್ ಮಾಡ್ಕೊತೀನಿ. ಮನ್ಯಾಗ ಬಟಾಟೆ ಇದ್ರೆ ಒಂದು ಒಳ್ಳೆ ರೆಸಿಪಿ ಹೆಂಗೆ ಮಾಡ್ಬೇಕಂತೇಳಿ ಶೇರ್ ಮಾಡ್ಕೊತೀನಿ. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮ್ಮ ಮನ್ಯಾಗೆಲ್ಲ <coughs> ಕಂಡಪಟ್ಟೆ ಇಷ್ಟಪಡ್ತಾರೆ ಇದು ರೆಸಿಪಿ. ಚೆಂದಾಗೆ ಅವು ಬಟಾಟೆ ಹೋಳಿ ಇಟ್ಕೊಂಡೇನಿ ರೀ. ಹೋಳಿ ತೊಳೆದಕ್ಕೆ ಇಟ್ಕೊಂಡೇನಿ ಆಲೂಗಡ್ಡೆ, ಸಾರಿ, ಆಲೂಗಡ್ಡೆ ಚೆಂದಾಗೆ ಹೋಳಿ ಇಟ್ಕೊಂಡು. ಸೊ ಇವಾಗ ಹಂಚಿಟ್ಟು ನೋಡಿರಿ ಫ್ರೆಂಡ್ಸ್, ಹಂಚು ಕಾಯ್ಲಿಕ್ಕಿಟ್ಟು ಮ್ಯಾಗ ಎಣ್ಣೆ ಹಾಕ್ಲಕತ್ತೀನಿ. ಅದು ನಂಬಲ್ದು ಹಸಿ ತಿವಿ ಇಲ್ರಿ, ಅದು ಸಪ್ಪ ಇರ್ತದೆ ನೋಡ್ರಿ, ಆ ತಿವಿ ಇಲ್ಲ. ಸೊ ಇದೇ ರೊಟ್ಟಿ ಮಾಡೋ ತಿವಿ ಇದರದು ರೊಟ್ಟಿ ಮಾಡೋ ಹಂಚದ. ಇದ್ರ ಮ್ಯಾಗ ಚೆಂದಾಗಿ ಎಣ್ಣೆ ಗರಂ ಮಾಡ್ಲಿಕ್ಕೆ ಇಡ್ಲತ್ತೀನಿ ರೀ. ಚೆಂದಾಗಿ ಗರಂ ಆಗ್ಬೇಕು. ಗರಂ ಆದ ಬಳಿಕ ಒಂದು ಒಂದು ಹಾಕ್ಲಿಕತ್ತೀನಿ ನೋಡಿರಿ. ಒಂದು ಎರಡು ಬಟಾಟೆ ತೊಗೊಂಡೀನಿ ರೀ ನಾ ಈಗ ಸದ್ಯಕ್ಕೆ, ನಮ್ಮ ಪರ್ಗ ಉಳ್ಳಕ್ಕಾಗ್ತದ. ಎರಡು ಎರಡು ಆಲೂಗಡ್ಡೆ ತೊಗೊಂಡೀನಿ. ಮಸ್ತ್ ಅಂದ್ರೆ ಮಸ್ತ್ ಆತಾವ ನೋಡಿರಿ. ನಾ ಹ್ಯಾಂಗೆ ಫ್ರೈ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ಕಂಡಪಟ್ಟಿ ಇಷ್ಟ ರೀ ನಮ್ಗೆ. ಸೊ ಮ್ಯಾಗಿನ ಸೊಪ್ಪು ಏನು ಸುಲಿಯೋದಿಲ್ಲ ರೀ, ಸುಲಿದ್ರೆ ನಡೀತದೆ, ಸುಲಿದ್ರೆ ನಡೀತದ. ನಾ ಏನು ಸುಲಿಯಲ್ಲ, ಹಂಗೆ ಹಾಕ್ಬಿಡ್ತೀನಿ. ಇವಾಗ ಅದಕ್ಕೆಲ್ಲ ಚೆಂದಾಗಿ ಹಾಕ್ಕೊಳಕತ್ತೀನಿ ನೋಡಿರಿ. ಒಂದ್ರ ಮ್ಯಾಗ ಒಂದು ಹಾಕೋದಿಲ್ಲ ರೀ, ಅಲ್ಲಿ ಆ ಕಡೆ ಈ ಕಡೆ ಸೈಡಿಗೆಲ್ಲ ಹಾಕೋದು. ಸೈಡಿಗೆ ಹಾಕಿ ಮತ್ತು ಮ್ಯಾಗ ಎಣ್ಣೆ ಹಾಕೋದು ರೀ. ಅಂದ್ರೆ ಒಂದ್ರ ಮ್ಯಾಗ ಒಂದು ಬಿದ್ದರೆ ಜಲ್ದಿ ಫ್ರೈ ಆಗಂಗಿಲ್ಲ ಅವು. ಸೈಡಿಗೆಲ್ಲ ಹಾಕ್ಬಿಡೋದು. ಹಾಕ್ಸಿನ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು ರೀ. ಹೆಂಗಂದ್ರೆ ಕೆಂಪಗೆ ಕೆಂಪಗೆ ಆಗ್ಬೇಕು ರೀ ಒಂದಿನ, ಭಾಳ ಪೂರಾ ಹಿಂಗೆ ಕರ್ಕರ್ಗೆ ಆಗ್ಬಾರ್ದು, ಚೆಂದಾಗಿ ಕೆಂಪಗಾಗಬೇಕು. ಸೊ ಆ ರೀತಿ ಎಲ್ಲ ಸಣ್ಣ ಗ್ಯಾಸ್ ಇಟ್ಟು ಹುರ್ಕೊಬೇಕು ರೀ. ಮತ್ತು ಫಾಸ್ಟ್ ಇಡೋಣ ಅವು ಹೊತ್ತು ಬಿಡ್ತಾವೆ ರೀ. ಸಣ್ಣಗೆ ಇಡ್ಬೇಕು ಗ್ಯಾಸ್ ಇಟ್ಟು ಚೆಂದಾಗಿ ಹುರ್ಕೊಬೇಕು ರೀ, ಫ್ರೈ ಮಾಡ್ಕೋಬೇಕು. ಅಲ್ಲಿ ನಿಂತು ಕೆಂಪಾಗತ್ತಾವ, ಒಂದೊಂದು ಆಗಲ್ಲ, ಒಂದೊಂದು ಆತಾವೆ ರೀ. ಹಾಗೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಕಡ್ಚಿಗೆಲೆ ತಿರುವಿ ಚೆಂದಾಗಿ ಫ್ರೈ ಮಾಡ್ಕೋಬೇಕು ಅವಕ್ಕೆ. ಕೆಂಪಾಗಬೇಕು ನೋಡಿರಿ. ಇವಾಗ ನೋಡಿರಿ, ಕಾಣಿಸ್ಕೊತಿರ್ಬೇಕು ನಿಮ್ಗೆ, ಚೆಂದಾಗಿ ಕೆಂಪಗಾಗ್ಯಾವ ನೋಡಿರಿ. ಸೈಡಿಗೆಲ್ಲ ಕೆಂಪಗಾಗ್ಯಾವ, ನಡಬರ್ಕ ಕೆಂಪಗಾಗ್ಯಾವ. ಈಗ ಚೆಂದಾಗಿ ಫ್ರೈ ಮಾಡ್ಕೊಂಡು ಇವಾಗ ಏನೇನು ಹಾಕ್ತೀನಂತ ನೋಡಿರಿ. ಇದು ಆಲೂಗಡ್ಡೆ ಫ್ರೈ ನೋಡಿರಿ. ಆಲೂಗಡ್ಡೆ ಫ್ರೈ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ರೀ ಫ್ರೆಂಡ್ಸ. ಬರ್ರಿ, ಇವಾಗ ಏನೇನು ಹಾಕ್ತೀನಂತ ತೋರಿಸ್ತೀನಿ ನಾನು. ಮಿನಿಮಮ್ ಒಂದು 5-6 ನಿಮಿಷ ಹತ್ತದ ನೋಡಿರಿ. ಈಗ ಚೆಂದಾಗೆ ಫ್ರೈ ಮಾಡ್ಕೋಬೇಕಂದ್ರೆ ಅವು ಫ್ರೈ ಮಾಡಿದ್ರೆ ಚಂದ ಹಿಂಗೆ ನಮಗೆ ತಿನ್ಲಿಕ್ಕೂ ಚಲೋ ಅನ್ನಿಸ್ತಾವೆ ರೀ. ಬರ್ರಿ, ಇವಾಗ ಫಸ್ಟ್ ಅದಕ್ಕೆ ಉಪ್ಪು ಹಾಕ್ಲಕತ್ತೀನಿ ನೋಡಿರಿ. ಒಂದು ಒಂದು ಚಮಚ ಅಷ್ಟೇ. ಅದಕ್ಕೆ ಏಟ ಮೀಡಿಯಮ್ ರುಚಿ ತಕ್ಕಷ್ಟು ಉಪ್ಪು ಹಾಕ್ಲತ್ತೀನಿ. ಉಪ್ಪು ಹಾಕಿ ಮ್ಯಾಗ ಪುಡಿ ಖಾರ ಹಾಕ್ಲಕತ್ತೀನಿ ನೋಡಿರಿ. ಕೆಂಪನ್ ಖಾರ ಹಾಕ್ಲಕತ್ತೀನಿ. ಕೆಂಪನ್ ಖಾರ ಮತ್ತು ಧನಿಯಾ ಪೌಡ್ರ್ ಹಾಕ್ಲತ್ತೀನಿ ರೀ. ಯಾವುದಾದ್ರೂ ಮಸಾಲೆ ಹಾಕ್ಕೊಳಂಗಿದ್ರೆ ಹಾಕ್ಕೊಬೋದು. ನಾನು ಧನಿಯಾ ಪೌಡ್ರ್ ಹಾಕ್ಕೊಂಡೀನಿ ರೀ, ಮತ್ತು ಗರಂ ಮಸಾಲೆ ಹಾಕ್ಕೊಂಡೀನಿ, ಮತ್ತು ಧನಿಯಾ ಪೌಡ್ರ್ ಹಾಕ್ಕೊಂಡೀನಿ, ಉಪ್ಪು ಹಾಕ್ಕೊಂಡೀನಿ, ಎಲ್ಲ ಹಾಕ್ಕೊಂಡು ಚಂದ ಫ್ರೈ ಮಾಡ್ಲತ್ತೀನಿ ನೋಡಿರಿ. ಬೇಕಾದ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಇಲ್ಲ. ನಾವು ಒಂದು ಸ್ವಲ್ಪ ಖಾರ ಜಾಸ್ತಿ ಉಣ್ತೀವಿ ಅಂಥೇಳಿ ಒಂದು ಜರ ಹೆಚ್ಚಿಗೆ ಹಾಕ್ಕೊಂಡೀನಿ ರೀ ಖಾರ. ಒಂದು ಸ್ವಲ್ಪ ಖಾರ ಇದ್ರೆ ಅಂದರೆ ಬಾಯಿಗೆ ಟೇಸ್ಟ್ ಬರ್ತದೆ ರೀ ಅದು. ಖಾರ ಉಪ್ಪು ಬಾಯಿ ತುಂಬ ಇರ್ಬೇಕಲ್ಲ ರೀ, ಇದ್ರೆ ಟೇಸ್ಟ್ ಬರ್ತದೆ. ಸೊ ಚೆಂದಾಗಿ ತಿರ್ಕೊಳಕತ್ತೀನಿ ನೋಡಿರಿ. ಇದು ಹಾಕಿದ ಬಳಿಕ ಒಂದು ಅಟ್ ಒಂದು ಒಂದು ಸೆಕೆಂಡ್ನಾಗ ಗ್ಯಾಸ್ ಬಂದ್ ಮಾಡಿಬಿಡೋದು ರೀ. ಗ್ಯಾಸ್ ಜಾಸ್ತಿ ಇಡಪ್ಲೆ ಇಲ್ಲ ಅಂದ್ರೆ ಹೊತ್ತು ಹಿಂಗೆ ಕೆಮ್ಮಸ್ತದ ರೀ ಅದು, ಕೊಯ್ ಕೊಯ್ ಅಂತ ನೋಡಿರಿ. ಅದಕ್ಕೆ ಅಷ್ಟೇ ಮೀಡಿಯಮ್ದಾಗ ಇಡೋದು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಆಲೂಗಡ್ಡೆ ಫ್ರೈ ರೀ, ನಮಗಂತೂ ಕಂಡಪಟ್ಟೆ ಇಷ್ಟ. ಈ ರೀತಿಯೆಲ್ಲ ಆಗ್ಯದ ನೋಡಿರಿ. ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಇವಾಗ ನಮ್ಮ ಹುಡುಗರು ಕಂಡಪಟ್ಟೆ ಇಷ್ಟ ನೋಡಿರಿ, ಹೊಡ್ಕೊಂಡು ಹೊಡ್ಕೊಂಡು ತಿಂತಾರೆ. ಮತ್ತೆ ಮುಂದಿನ ಬ್ಲಾಗ್ನಾಗ ಸಿಗಮ್ರಿ. ಬಾಯ್ ರೀ ಫ್ರೆಂಡ್ಸ್.